ನಮಸ್ಕಾರ ಸ್ನೇಹಿತರೆ, welcome to C T V Karnataka. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ. ನಮ್ಮ ಹೊಸ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ತಪ್ಪದೇ ಕ್ಲಿಕ್ ಮಾಡಿ. ನಾವು ಮಾಡುವ ಪ್ರತಿಯೊಂದು ಸುದ್ದಿ ನಿಮಗೆ ನೋಟಿಫಿಕೇಶನ್ ಮುಖಾಂತರ.
ಬಿಗ್ ಬಾಸ್ ಸ್ಪರ್ಧಿಯಾದ ಅಕ್ಷತಾ ಸದ್ಯ ಬಿಗ್ ಬಾಸ್ ಮನೆಯಿಂದ ಹೊರಬಿದ್ದಿದ್ದಾರೆ. ಇದೀಗ ಇವರ ಸಂಭಾವನೆ ಬಗ್ಗೆ ಚರ್ಚೆ ಆಗ್ತಾನೆ ಇದೆ. ಹೌದು, akshata pandavapura ತಮ್ಮದೇ ಆದ ಆಟದ ಶೈಲಿ, ವಿಭಿನ್ನ ಭಾವನೆ, ಹೀಗೆ ವಿಭಿನ್ನವಾಗಿಯೇ ಬಿಗ್ ಬಾಸ್ ಮನೆಯಲ್ಲಿ ಎಂಬತ್ಮೂರು ದಿನಗಳ ಕಾಲ ಇದ್ದವರು. ಇವರಿಗೆ ತಮ್ಮದೇ ಆದಂತಹ ಅಭಿಮಾನಿಗಳ ಬಳಗ ಇದ್ದದ್ದು ಉಂಟು. ಆಟದಲ್ಲಿಯೂ ಮುಂದಿದ್ದ ಈ ಸ್ಪರ್ಧಿ ಫಿನಾಲೆಗೆ ಕೆಲವು ದಿನಗಳೇ ಬಾಕಿ ಇರುವಾಗಲೇ ಹೊರಬಿದ್ದಿದ್ದಾರೆ. ಹೌದು, ಆಟದಲ್ಲಿ ಸಹ ಮುಂದಿದ್ದ ಈ ಸ್ಪರ್ಧಿ ಫಿನಾಲೆಗೆ ಕೆಲವು ದಿನಗಳೇ ಇರುವಾಗಲೇ ಹೊರಗೆ ಬಂದಿರುವುದು ಒಂದು ಬೇಜ ಬೇಸರದ ಸಂಗತಿ. ತಮ್ಮದೇ ಆದ ಹೆಸರು ಮಾಡಿದ್ದ ಅಕ್ಷತಾ. ಹೌದು ಫ್ರೆಂಡ್ಸ್, akshata pandavapura ತಮ್ಮ ಕಠಿಣ ಮಾತುಗಳು, ಅದೆಷ್ಟೋ ಬಾರಿ ಜಗಳ, ಹೀಗೆ ಎಲ್ಲದರಿಂದಲೂ ಬಿಗ್ ಬಾಸ್ ಮನೆಯಲ್ಲಿ ಹೆಸರು ಮಾಡಿದವರು. ಇದೀಗ ಈ ಸ್ಪರ್ಧಿ ಇದ್ದಷ್ಟು ದಿನದ ಸಂಭಾವನೆ ಬಗ್ಗೆ ಇದೀಗ ಚರ್ಚೆ ಆಗ್ತಾ ಇದೆ. ಹೌದು, ಹನ್ನೆರಡು ವಾರ ಇದ್ದ ಅಕ್ಷತಾ ಈ ಸ್ಪರ್ಧಿ ಬಿಗ್ ಬಾಸ್ ಮನೆಯಲ್ಲಿ ಇದ್ದದ್ದು ಹನ್ನೆರಡು ವಾರ ಅಷ್ಟೇ. ಒಂದು ವಾರಕ್ಕೆ ಸ್ಪರ್ಧೆಗೆ ಅರವತ್ತು ಸಾವಿರ ನೀಡಲಾಗುತ್ತಂತೆ. ಅದರಂತೆ ಒಟ್ಟು ಹದಿಮೂರು ವಾರಕ್ಕೆ ಏಳು ಲಕ್ಷದ ಇಪ್ಪತ್ತು ಸಾವಿರ ಹಣ ನೀಡಿದ್ದಾರೆ ಅಂತ ಮೂಲ ಬಲ್ಲಗಳಿಂದ ತಿಳಿದು ಬರ್ತಾ ಇದೆ ಫ್ರೆಂಡ್ಸ್. ಒಟ್ಟಿನಲ್ಲಿ ಕಡೆಯ ಸಮಯದಲ್ಲಿ ಈ ಸ್ಪರ್ಧಿ ಬಿಗ್ ಬಾಸ್ ಮನೆಯನ್ನು ನಿರ್ವಹಿಸಿದ್ದಾರೆ, ಅಂದರೆ ಬಿಗ್ ಬಾಸ್ ಮನೆಯಿಂದ ಔಟ್ ಆಗಿದ್ದಾರೆ. ನೋಡಿದ್ರಲ್ಲ ಫ್ರೆಂಡ್ಸ್ ಅವರ ಸಂಭಾವನೆ ಬಗ್ಗೆ. ಅವರ ಸಂಭಾವನೆ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈ ಸಂಭಾವನೆಯ ಒಂದು ವಿಡಿಯೋವನ್ನು ದಯವಿಟ್ಟು ಎಲ್ಲ ಕಡೆ ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲ್ಗೆ ಈಗಲೇ ಫ್ರೀಯಾಗಿ ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಒಂದು ವಿಡಿಯೋಸ್ಗಳಲ್ಲಿ ಸಿಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ C T V Karnataka. Thanks for watching.